ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಚಿಂತಾಮಣಿ ಗ್ರಾಹಕರೇ, ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ. ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ ಎಲ್ಇಡಿ ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ. ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ. ಸಾವಿರದ ಎಂಟುನೂರು ಜನಕ್ಕೆ ಅಡುಗೆ ಪಾತ್ರೆಗಳು ಮತ್ತು ಫ್ರೀಜರ್, ಕುಡಿಯಲಿಕ್ಕೆ ಆರ್ ಒ ವಾಟರ್, ಕಾರು ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಹದಿನೆಂಟು ಮಂದಿಯ ಲಿಫ್ಟ್ ಸೌಲಭ್ಯ, ಪ್ರತ್ಯೇಕ ಹದಿನಾರು ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು, ಎಂಬತ್ತು ಕಿಲೋವ್ಯಾಟ್ ಜನರೇಟರ್, ನೂರೈವತ್ತು ಕೆ ವಿ ಪವರ್ ಸಪ್ಲೈ ಸಹ ಸೌಲಭ್ಯವಿದೆ. ಒಮ್ಮೆ ಭೇಟಿ ಕೊಡಿ. ವೃಂದಾವನ ಕಲ್ಯಾಣ ಮಂಟಪ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎಂಟು ಒಂಬತ್ತು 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 ಏಳು ಮತ್ತು ಎಂಟು ಎಂಟು ಆರು ಒಂದು ಸೊನ್ನೆ ಒಂದು ನಾಲ್ಕು ಎರಡು ಐದು ಒಂದು. ಡಿ ದೇವರಾಜು ಅರಸುರವರ ನೂರ ಹತ್ತನೇ ಜನ್ಮ ದಿನಾಚರಣೆ. ದೇವರಾಜ ಅರಸುರನ್ನು ಸಾಮಾಜಿಕ ನ್ಯಾಯದ ಹರಿಕಾರ ಎಂದು ಕರೆಯುತ್ತೇವೆ. ಅರಸು ರಾಜ್ಯದ ಅಪರೂಪದ ರಾಜಕಾರಣಿಯಾಗಿದ್ದು, ಬಡವರು, ಸಾಮಾಜಿಕ ನ್ಯಾಯದ ಪರವಾಗಿ ಸದಾ ತುಡಿತದಲ್ಲಿದ್ದವರು. ಅರಸು ಅಧಿಕಾರಕ್ಕೆ ಬರುವವರೆಗೂ ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಇರಲಿಲ್ಲ. ಹಾವನೂರು ಆಯೋಗ ವರದಿ ತರಿಸಿಕೊಂಡು ಮೀಸಲಾತಿ ಜಾರಿ ಮಾಡಿದರೆಂದು ಇಲ್ಲಿನ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಆರ್ ಅಶೋಕ್ ರೆಡ್ಡಿ ಹೇಳಿದರು. ಅವರು ನಗರದ ತಾಲೂಕು ಪಂಚಾಯಿತಿ ಸಾಮರ್ಥ್ಯ ಸೌಧದ ಸಭಾಂಗಣದಲ್ಲಿ ತಾಲೂಕು ಆಡಳಿತ, ನಗರಸಭೆ ಮತ್ತು ತಾಲೂಕು ಪಂಚಾಯಿತಿ ಮತ್ತು ಹಿಂದುಳಿದ ವರ್ಗಗಳ ಇಲಾಖೆ ಚಿಂತಾಮಣಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹಿಂದುಳಿದ ವರ್ಗಗಳ ಅಭಿವೃದ್ಧಿಯ ಹಾಗೂ ಸಾಮಾಜಿಕ ಕ್ರಾಂತಿಕಾರಿ ಹರಿಕಾರ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸುರವರ ನೂರ ಹತ್ತನೇ ಜನ್ಮ ದಿನಾಚರಣೆಯನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿ, ದೇವರಾಜ ಅರಸು ಸಾಮಾಜಿಕ ನ್ಯಾಯ, ಬಡವರ ಪರವಾಗಿ ಇದ್ದವರು, ಅಧಿಕಾರದಲ್ಲಿದ್ದಾಗ ನ್ಯಾಯ ಕೊಡಿಸಲು ಪ್ರಯತ್ನ ಮಾಡಿದವರು, ಮಲ ಹೊರುವ ಪದ್ಧತಿ ನಿಲ್ಲಿಸುವ ಮೂಲಕ ಜೀತ ಪದ್ಧತಿಗೆ ಮಂಗಳ ಹಾಡಿದವರು, ಉಳುವನೆ ಭೂಮಿ ಒಡೆಯ ಸಂದರ್ಭದಲ್ಲಿ ಲಕ್ಷಾಂತರ ಜನರಿಗೆ ಭೂಮಿ ಹಕ್ಕನ್ನು ನೀಡಿದ ಮಹನೀಯರೆಂದು ಬಣಿ ಬಣ್ಣಿಸಿದರು. ಇನ್ನು ತಾಲೂಕು ಪಂಚಾಯತಿ ಇ ಒ ಎಸ್ ಆನಂದ್ರವರು ಮಾತನಾಡಿ, ಉಳುವನೆ ಭೂ ಒಡೆಯ ಎಂಬ ಯೋಜನೆ ತಂದರು. ಇಂದಿರಾ ಗಾಂಧಿ ಅವರ ಬೆಂಬಲ ಜೊತೆಗೆ ಮಾಡಿದ್ದರು. ವಿಧಾನಸೌಧದ ಮೆಟ್ಟಿಲು ಹತ್ತುವವರನ್ನು ವಿಧಾನಸೌಧಕ್ಕೆ ಬರುವ ಹಾಗೆ ಮಾಡಿದರು. ಅರಸು ಬರುವವರಿಗೆ ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಇರಲಿಲ್ಲ. ಹಾವನೂರು ಆಯೋಗ ಮಾಡಿ ವರದಿ ಸಲ್ಲಿಸಿ ಮೀಸಲಾತಿ ಜಾರಿ ಮಾಡಿದರು. ಕೇಂದ್ರದಲ್ಲಿ ಒ ಬಿ ಸಿಗೆ ಮೀಸಲಾತಿ ಇರಲಿಲ್ಲ. ಕರ್ನಾಟಕದಲ್ಲಿ ಕೊಟ್ಟ ಮೇಲೆ ಮಂಡಲ್ ಕಮಿಷನ್ ಜಾರಿ ಮಾಡಲು ಅನುಕೂಲ ಆಯಿತು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿತ್ತು. ಕಾಯಂ ಹಿಂದುಳಿದ ವರ್ಗಗಳ ಆಯೋಗ ರಚನೆ ಆಯಿತು. ಇದಕ್ಕೆ ಅರಸು ಪ್ರಾಮಾಣಿಕ ಪ್ರಯತ್ನ ಮಾಡಿದರು ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿ ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ, ಪೌರಾಯುಕ್ತ ಜಿ ಎನ್ ಚಲಪತಿ, ತಾಲೂಕು ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಮುನಿನಾರಾಯಣಪ್ಪ, ನಗರಸಭಾ ಅಧ್ಯಕ್ಷ ಜಗನ್ನಾಥ್, ಬಿಸಿ ಬಿಸಿಎಂ ಇಲಾಖೆ ಅಧಿಕಾರಿ ಸಕ್ಬಾಲ್, ಬಿಸಿಎಂ ನಿಲಯಗಳ ಸಿಬ್ಬಂದಿ, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಈ ಸಂದರ್ಭದಲ್ಲಿ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಅನ್ನೋದ್ರ ಬಗ್ಗೆ ನಮ್ಮ ಗಣ್ಯರು ದಿವಂಗತ ಅರಸುರವರ ಕೊಡುಗೆಗಳ ಬಗ್ಗೆ ಮತ್ತು ಜಯಂತಿ ಬಗ್ಗೆ ವಿಸ್ತಾರವಾಗಿ ಹೇಳ್ತಾರೆ. ನಾನು I A S ಆಗ್ಬೇಕಿತ್ತು, ಆದ್ರೆ ಆಗಿನ ಪರಿಸ್ಥಿತಿ, ಮನೆಯ ಕಡೆ ಒತ್ತಡ, ತಂದೆ ತಾಯಿ ಸಹೋದರಿಯರು ಇವರಿಗೆ ಊಟವನ್ನು ಕೊಡುವಂತ ಪರಿಸ್ಥಿತಿ ಇತ್ತು. ಹಾಗಾಗಿ ನಮಗೆ ಹೆಚ್ಚಿನ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಆಗ ಈಗಿನ ತಂತ್ರಜ್ಞಾನ, ಈಗ ಇಂಟರ್ನೆಟ್, ಗೂಗಲ್ ಅದೆಲ್ಲ ಆಗಿರ್ಲಿಲ್ಲ. ದೆಹಲಿಗೆ ಹೋಗ್ಬೇಕಿತ್ತು, ಅಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಗೆ, ಪ್ರಿಲಿಮಿನರಿ ಎಕ್ಸಾಮ್ಗೆಲ್ಲ ಟ್ರೈನಿಂಗ್ ತಗೋಬೇಕಿತ್ತು. ಆದ್ರೆ ಇಂದಿನ ದಿನದಲ್ಲಿ ಇವತ್ತು ರಾಜ್ಯದಲ್ಲೂ ಅದರಲ್ಲೂ ಹಳ್ಳಿಗಳಿಗೆ ವಿಸ್ತರಿಸ್ತಾ ಇದೆ. ಮುಖ್ಯವಾಗಿ ನಮ್ಮ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಹಾಸ್ಟೆಲ್ಗಳನ್ನ ಆರಂಭಿಸುವ ಮೂಲಕ ಬಡ ಜನರಿಗೆ ಮತ್ತು ಹಿಂದುಳಿದ ವರ್ಗದವರು ಇವತ್ತು ಟ್ರಾನ್ಸ್ಪೋರ್ಟೇಶನ್ ಒಂದು ಮುಖ್ಯವಾದ ಖರ್ಚು ಆಗ್ತಾ ಇದೆ. ಸಿಟಿಗಳಿಗೆ, ನಗರಗಳಿಗೆ, ಪಟ್ಟಣಗಳಿಗೆ ಬಂದು ವಿದ್ಯಾಭ್ಯಾಸ ಪಡೀಲಿಕ್ಕೆ. ಆದ್ರೆ ಹಳ್ಳಿಗಾಡಿನಲ್ಲೇ ಕೂಡ ಸ್ಕೂಲ್ಗಳಲ್ಲಿ ಓದಿಕೊಂಡು ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಂಡು ಇವತ್ತು ವಿದ್ಯಾರ್ಥಿಗಳಾಗಿ ಸಮಾಜದ ಮುಖ್ಯ ವಾಹಿನಿಗೆ ಬರೋ ಮೂಲಕ ನಿಮ್ಮ ಫ್ಯಾಮಿಲಿ ಮತ್ತೆ ನಿಮ್ಮ ಸಮಾಜಕ್ಕೂ ಕೊಡುಗೆ ನೀಡುವಂತ ಅವಕಾಶವನ್ನ ಇವತ್ತು ಕಲ್ಪಿಸ್ಕೊಟ್ಟಿದ್ದಾರೆ. ಅದಕ್ಕೆ ನಾವೆಲ್ಲರೂ ದಿವಂಗತ ಅರಸರವರಿಗೆ ಆಭಾರಿಯಾಗಿರ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಅವ್ರು ಏನು ಅವ್ರಿಗೇನು ಓದಿರೋ ಡಾಕ್ಟರ್ ಅವರು ಓದ್ಬಿಟ್ಟು ಡಾಕ್ಟರ್ ಓದ್ಬಿಟ್ಟು ಅವ್ರು ಡಾಕ್ಟರ್ ಕೆಲಸದಲ್ಲಿ ಹೋಗ್ಬೋದಾಗಿತ್ತು. ಆ ಥರ ಹೋಗ್ಲಿಲ್ಲ ಅವರು. ಸಾಧನೆ ಮಾಡ್ತಾ ಇದ್ದಾರೆ. ಸಾಧನೆ ಮಾಡಿ ಇವತ್ತು ಎಲ್ಲೋ ಇರ್ತಾರೆ, ಅವ್ರು ಏನ್ ಮಾಡ್ತಾರೆ ವಿಷಯ ಕೂಡ ಗೊತ್ತಾಗಲ್ಲ. ಇವತ್ತು ಇಲ್ಲಿ ಕುತ್ಕೊಂಡಿದೀವಿ ಅಂದ್ರೆ ಈ ಡಿಜಿಟಲ್ ಇದು ಎಲ್ಲಾ ಜಾತಿಗಳು ಕುತ್ಕೊಂಡಿದೀವಿ ನಾವು, ಎಲ್ಲಾ ಜಾತಿಗಳು ಇದೇ ಅಲ್ಪಸಂಖ್ಯಾತ ಅಭಿವೃದ್ಧಿ ಇದೆ ಅಂದ್ರೆ ಇದೆ. ಇವಾಗ ಎಲ್ಲರೂ ಕುತ್ಕೊಂಡಿದೀವಲ್ಲ ನಾವೆಲ್ಲ ಜಾತಿಗಳು, ಏನು ಒಂದು ಜಾತಿಗೆ ಏನು ಸೀಮಿತ ಆಗಿಲ್ಲ ಇದು. ಹೇಳ್ತಾ ಇದ್ ನೋಡಿ ಪದೇ ಪದೇ, ಇದು ಇಡೀ ಕರ್ನಾಟಕದಲ್ಲಿ ಈ ಒಂದ್ ಎರಡು ಮೂರು ತರ ಮಾಡಿರ್ತಾರೆ ಈ ತರ ಇಂತ ಇಷ್ಟು ಅರೇಂಜ್ಮೆಂಟ್. ಇಲ್ಲ ಎಕ್ಸಾಂಪಲ್ ತಗೊಳ್ಳೋಣ, ಅದು ಇವಾಗ ಬಿಟ್ಬಿಟ್ಟಿದೆ. ಏನೋ ಮಾ ಮಾತುಗಳು ಮಾತಾಡೋದು, ವೇದಿಕೆಗಳಲ್ಲಿ ಏನು ಕೊಡೋದು, ಹಾಗೆ ಮಾಡಬಾರ್ದು. ದಯವಿಟ್ಟು ಕೇಳ್ಕೊಂತ ಇದ್ದೀನಿ ನಿಮ್ಮನ್ನ, ಚೆನ್ನಾಗಿ ಓದಿ, ಚೆನ್ನಾಗಿ ಓದ್ಬಿಟ್ಟು ಮನೆಗೆ ಒಂದು ಹೆಸರು ತನ್ನಿ. ಇವತ್ತು ಯಾರು ಕಡು ಬಡವರೇ ಇವತ್ತು ಮೇಲ್ತನ ಬಂದಿರೋದು. ಸರ್ಕಾರಿ ಕೆಲಸಗಳಲ್ಲಿ ಯಾರ್ಯಾರು ಓದಿದ್ರು ಅವರೇ ಉನ್ನತ ಸ್ಥಾನಗಳಲ್ಲಿರೋ ಜಾಸ್ತಿ ಬೇಕಾದ್ರೆ ನೀವು ತಿಳ್ಕೊ ಹೋಗ್ಬೇಕಾದ್ರೆ. ವಿಶ್ವೇಶ್ವರಯ್ಯ ಪಾಪ, ವಿಶ್ವೇಶ್ವರ ಎಲ್ಲೋ ಹುಟ್ಟ ಎಲ್ಲೋ ಬೆಳೆದ, ಪ್ರಪಂಚ ಪ್ರಖ್ಯಾತಿ ಆದ್ರು ವಿಶ್ವೇಶ್ವರಯ್ಯನವರು. ನಾವು ಏನೋ ಒಂದು ಸಾಧನೆ ಮಾಡ್ಬೇಕು, ನಮಗೇನೋ ಈ ದೇಶ ಏನೋ ಕೊಡ್ಲಿಲ್ಲ, ಏನೋ ನಾವೇ ದೇಶಕ್ಕೆ ಕಿತ್ಕೊಂಡು ನಾವು ದೇಶಕ್ಕೇನೋ ತ್ಯಾಗ ಮಾಡ್ಬೇಕು. ಅದು ಬಿಟ್ಬಿಟ್ಟು ನಮ್ಗೇನೋ ಕೊಡ್ಲಿಲ್ಲ ನಮ್ಗೇನೋ ಕೊಡ್ಲಿಲ್ಲ ಆಗ್ತದಾ? ತಂದೆ ಕೋಟ್ಯಾಧಿಪತಿಗಳು ಮನೆಗಳು ತಂದೆ ತಾಯಿ ಎತ್ಕೊಂಡು ತಂದೆ ತಾಯಿಗಳನ್ನ ಕೋಟ್ಯಾಧಿಪತಿ ಮಕ್ಕಳು ಎತ್ಕೊಂಡು ವೃದ್ಧಾಶ್ರಮಗಳಲ್ಲಿ ಇಟ್ಟಿದ್ದಾರೆ.
ಇವಾಗ ಬೇಕಾ ತಿಳ್ಕೊಳ್ಳಿ ನೀವು, ಬೆಂಗಳೂರಲ್ಲಿ ಎಷ್ಟು ಬೇಕು ಬನ್ನಿ, ನಾನೇ ಹೇಳ್ತೀನಿ. ಅದು ದಯವಿಟ್ಟು ಕೇಳ್ತಾ ಇದ್ದೀನಿ, ಚೆನ್ನಾಗಿ ಓದಿ, ಈ ದೇಶಕ್ಕೆ ಏನೋ ಒಂದು ತ್ಯಾಗ ಮಾಡಿ. ಇವತ್ತು ನಮ್ಮ ಸುಧಾಕರ್ ಹೇಳ್ಬೇಕಂದ್ರೆ ಎರಡೂವರೆ ವರ್ಷದಿಂದ ಹೇಳ್ತಾ ಇದ್ದೀನಿ ನೋಡಿ, ಎಲ್ಲನ್ನ ಇವ್ರು ಗೊತ್ತೇ ಆಗಲ್ಲ ಅವ್ರು ಏನ್ ಮಾಡ್ತಾರೆ ಅಂತ, ವಿಷಯನೇ ಗೊತ್ತಾಗಲ್ಲ. ಇವತ್ತು ಪಾಲಿಟೆಕ್ನಿಕ್ಗಳು ಎಪ್ಪತ್ತೈದು ವರ್ಷ ಆಗಿದೆ. ಎಂ ಸಿ ಆಂಜನೇಯ ರೆಡ್ಡಿ ನಾಲ್ಕನೇ ಕ್ಲಾಸ್ ಹೇಳಿದ್ ನಾನು. ಎಂ ಸಿ ಆಂಜನೇಯ ಆವತ್ತು ಬೇಸಿಗೆ ಹಾಕಿ ಇವತ್ತು ಆ ಪಾಲಿಟೆಕ್ನಿಕ್ ಹೋಗಿರೋ ಎಲ್ಲಾ ಕಡೆ ಕೆಲಸಗಳು ಮಾಡ್ತಾ ಇದ್ದಾರೆ. ಆ ವುಮೆನ್ಸ್ ಕಾಲೇಜ್ ನಡೀತಾ ಇದೆ, ಡಿಗ್ರಿ ಕಾಲೇಜಲ್ಲಿ ನಡೀತಾ ಇದೆ, ನಗರದಲ್ಲಿ ಸಿಕ್ಕಾಪಟ್ಟೆ ಕೆಲಸಗಳು ನಡೀತಾ ಇದೆ. ದಯವಿಟ್ಟು ಹೇಳ್ತೀನಿ, ಪದೇ ಪದೇ ಕೇಳ್ಕೊಂತ ಚೆನ್ನಾಗಿ ಓದಿ ಹೆಸರು ತನ್ನಿ. ಈ ಸಮಾಜಕ್ಕೆ ನಿಮ್ಮ ಕೈಲಿ ಒಂದು ಸ್ಥಾನಕ್ಕೆ ಹೋದಾಗ ಒಂದು ಸೇವೆ ಮಾಡಿ. ಈ ಎರಡು ಮಾತು.
ಒಂದು ಯೋಚನೆ ಇಲ್ಲದೆ, ಒಂದು ಗುರಿ ಇಲ್ಲದೆ ಇರ್ತಕ್ಕಂಥವ್ರು ನಾವೇ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ನಮಗೆ ಗಗನಯಾತ್ರಿಗಳಾಗಿ, ಬೇರೆ ಮಾ ವಿಜ್ಞಾನಿಗಳಾಗಿ, ಸಾಧಕರಾಗಿ ನಮಗೆ ಅಲ್ಲೊಬ್ರು ಇಲ್ಲೊಬ್ರು ಕಾಣಿಸ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಐವತ್ತರವರೆಗೂ, ಐವತ್ತಾರರವರೆಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅತ್ಯಂತ ಎತ್ತರಕ್ಕೆ, ಅತ್ಯಂತ ವಿಶ್ವಜ್ಞಾನಿಯಾಗಿ ಮಿಂಚಿದವರು. ಹೇಳಿದ್ರು ಅರವತ್ನಾಲ್ಕು ಸಬ್ಜೆಕ್ಟ್ಸಲ್ಲಿ ಮೂವತ್ನಾಲ್ಕು ಡೈ ಡಿಗ್ರಿಗಳನ್ನು ಪಡೆದಿರ್ತಕ್ಕಂಥವ್ರು ಅಂಬೇಡ್ಕರ್ ಅವರು. ಆದರೆ ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಎಷ್ಟು ಜನ ಅಂಬೇಡ್ಕರ್ ಆಗಬೇಕಾಗಿತ್ತು? ಯಾಕೆ ಆಗ್ತಾ ಇಲ್ಲ? ಯಾಕೆ ಗುರಿ ಇಲ್ಲ? ಸೊ ಮಕ್ಕಳಿಗೆ ನಾನು ಹೇಳುವಂಥದ್ದು, ಇಡೀ ಒಂದು ಭಾರತ ದೇಶದಲ್ಲಿ ಒಂಬೈನೂರ ಐವತ್ತಕ್ಕೂ ಹೆಚ್ಚು ಯೂನಿವರ್ಸಿಟೀಸ್ ಇದ್ದಾವೆ, ಐವತ್ತೊಂದು ಸಾವಿರ ಡಿಗ್ರಿ ಕಾಲೇಜ್ಗಳಿದ್ದಾವೆ. ಅದರಲ್ಲಿ ಮೂರು ಕೋಟಿ ಇಪ್ಪತ್ತು ಲಕ್ಷದಿಂದ ಮೂರು ಕೋಟಿ ಐವತ್ತು ಲಕ್ಷ ಜನ ವಿದ್ಯಾರ್ಥಿಗಳು ಡಿಗ್ರಿಯನ್ನು ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ಇದನ್ನು ಮೋಹನ್ ದಾಸ್ ಪೈ ಅನ್ನೋರು ಒಂದು ಅನಾಲಿಸಿಸ್ ರಿಪೋರ್ಟ್ಸ್ ಅನ್ನು ಕೊಟ್ಟಿದ್ದಾರೆ. ಪ್ರತಿ ವರ್ಷ ಪಾಸ್ ಆಗ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಮೂರು ಕೋಟಿ ಐವತ್ತು ಲಕ್ಷದಲ್ಲಿ ಬರೀ ಎಂಬತ್ತೆಂಟು ಲಕ್ಷ ಜನ ಅಥವಾ ತೊಂಬತ್ತು ಲಕ್ಷ ಜನ ಮಾತ್ರ. ಇನ್ನು ಉಳಿದಿರೋರ ಕತೆ ಬಿಡಿ. ಪಾಸ್ ಆಗ್ತಾ ಇರ್ತಕ್ಕಂಥ ಸಂಖ್ಯೆಯಲ್ಲಿ ತೊಂಬತ್ತು ಲಕ್ಷ ಜನದಲ್ಲಿ ಬರೀ ಹತ್ತು ಪರ್ಸೆಂಟ್ಗೆ ಮಾತ್ರ ಉದ್ಯೋಗಗಳು ಸಿಗ್ತಾ ಇದಾವೆ. ಅದು self employment, government employment, private employment. ಉಳಿದವ್ರ ಕತೆ ಏನು? ಸೊ ಆಗ ಹಾಗಾದರೆ ಎರಡು ಕೋಟಿ ಜನಸಂಖ್ಯೆ ಫೇಲ್ ಆಗಿರ್ತಕ್ಕಂಥವ್ರು ಏನ ಏನು ಮಾಡ್ತಾ ಇದ್ದಾರೆ? ಪಾಸ್ ಆಗಿ ಇನ್ನ ಉಳಿದಿರ್ತಕ್ಕಂಥ ತೊಂಬತ್ತು ಲಕ್ಷ ಜನ ಏನು ಮಾಡ್ತಾ ಇದ್ದಾರೆ? ಯಾಕೆ ಅವ್ರಿಗೊಂದು ಗುರಿ ಇಲ್ಲ, ಪ್ರಾಪರ್ ಗೋಲ್ ಇಲ್ಲ? ಸೊ ಹಂಗಾಗಿ ವಿದ್ಯಾರ್ಥಿಗಳು ಹಿಂದುಳಿತಾ ಇರ್ತಕ್ಕಂಥ ಸಂಖ್ಯೆ ಬಹಳಷ್ಟು ಜಾಸ್ತಿ ಆಗ್ತಾ ಇದೆ. ನೋಡಿ, ಕೃತಯುಗ ಇತ್ತು, ತ್ರೇತಾಯುಗ ಇತ್ತು, ದ್ವಾಪರ ಯುಗ ಇತ್ತು, ಇದು ಕಲಿಯುಗ. ಕಲಿಯುಗದಲ್ಲಿ ಇದು ಜ್ಞಾನಯುಗ. ಈ ಜ್ಞಾನ ಇಲ್ಲ ಅಂತಂದ್ರೆ, ನಾಲೆಡ್ಜ್ ಯುಗ ಇಲ್ಲ ಅಂತಂದ್ರೆ ಖಂಡಿತ ನೀವೆಲ್ಲ ಔಟ್ಡೇಟೆಡ್ ಆಗ್ತೀರಿ. ಸೊ ಮೊಬೈಲ್ ಪ್ರತಿಯೊಬ್ಬರು ಜೋಬಲ್ಲೂ ಇವತ್ತು ಮೊಬೈಲ್ ಇರ್ತದೆ. ಪ್ರತಿ ಮಲಗೋವಾಗ್ಲೂ ನೋಡ್ತಾ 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 ಹಂಗೆ ಮಲಗಿ ನಿದ್ದೆ ಮಾಡ್ತಾ ಇರ್ತೀರಿ. ಮೊಬೈಲ್ ಇಲ್ಲದೆ ಜೀವನನೇ ಇಲ್ಲ. ಆದರೆ ಮೊಬೈಲು ಯಾಕೆ ಬೇಕು, ಎಲ್ಲಿ ಬಳಸ್ಕೋಬೇಕು ಅನ್ನೋದನ್ನು ಎಷ್ಟು ಜನಕ್ಕೆ ಮಾತ್ರ ಗೊತ್ತಿದೆ. ಬರೀ ರೀಲ್ಸ್ ನೋಡ್ತಾ ಇದ್ದೀರಿ. ರೀಲ್ಸ್ ನೋಡ್ತಾ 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 ಎಷ್ಟೋ ಜನ ರೀಲ್ಸ್ ನೋಡ್ತಾ ಇದ್ದೀರಿ. ರೀಲ್ಸ್ ಮಾಡಿರೋನು ದುಡ್ಡು ಮಾಡ್ಕೊಳ್ತಾ ಇದ್ದಾನೆ. ರೀಲ್ಸ್ ನೋಡ್ತಾ ಇರೋರು ನೀವು ನಿಮ್ಮ ಹಣವನ್ನ ಮತ್ತೆ ನಿಮ್ಮ ಸಮಯವನ್ನ ವ್ಯರ್ಥ ಮಾಡಿ ಕಳೀತಾ ಇದ್ದೀರಿ.
ಇದು ಈ ಸ- ಇತ್ತೀಚೆಗೆ ಎಸ್ ಎಲ್ ಸಿ ರಿಸಲ್ಟ್ ಬಂದಾಗ ನಮ್ಗೆ ಭಾಳ ಒಂದು ನಿರುತ್ಸಾಹ ಆಯಿತು. ಇಷ್ಟೊಂದು ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಕನಿಷ್ಠ ಮೂವತ್ತೈದು ಮಾರ್ಕ್ಸ್ ತಗೊಳಕ್ಕೂ ನಮ್ಮ ಕೈಲಿ ಆಗ್ತಾ ಅಲ್ವಾ ಅಂತೇಳಿ. ಪಿ ಯು ರಿಸಲ್ಟ್ ಬಂದಾಗ ಇನ್ನೂ ಆ, ಅತಿ ನಮಗೆ ದುಃಖ ಆಗಿರ್ತಕ್ಕಂಥದ್ದು. ಮಕ್ಕಳೆಲ್ಲ ಏನು ಯೂತ್ಸ್ ಎಲ್ಲ ಏನಾಗ್ತಾ ಅಂದ್ರೆ ಮುಂದೆ ಮುಂದೆ ಓದ್ತಾ, ಎಸ್ ಎಲ್ ಸಿಯಿಂದ ಓದ್ತಾ, ಪಿ ಯು ಸಿ ಓದ್ತಾ, ಡಿಗ್ರಿ ಮಾಡ್ತಾ, ನೀವೆಲ್ಲ ಡಿಗ್ರಿ ಸ್ಟೂಡೆಂಟ್ಸ್ ಅಂತ ಅಂದ್ಕೊಳ್ತೀನಿ ನಾನು. ಪಿ ಯುನಾ ಸಾರ್ಥಕ. ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿರುವಾಗ, ಅಂದರೆ ಭಾರತದ ಜನಸಂಖ್ಯೆ ನೂರ ನಲವತ್ತೊಂದು ಕೋಟಿ, ಚೈನಾನ್ ಮೀರಿಸಿ ಮುಂದೆ ಹೋಗಿದ್ದೀವಿ. ನಾವೇ ಮೊದಲನೇ ಸ್ಥಾನದಲ್ಲಿದ್ದೀವಿ ಪ್ರಪಂಚದಲ್ಲಿ. ನೀವೆಲ್ಲ ಯುವಕರು, ಯುವತಿಯರು ಶೇಕಡ ಅರವತ್ತೈದು ಪರ್ಸೆಂಟು ಮೂವತ್ತೈದು ವರ್ಷ ಒಳಗಡೆ ಇರ್ತಕ್ಕಂಥ ಮಕ್ಕಳು. ಅಂದರೆ ಬಾ.